Shriram Jaya Rama Jaya Jaya Rama.
ಸನಾತನ ಹಿಂದೂ ಧರ್ಮಕ್ಕೆ.
ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರತಿಭಟನೆ ಉದ್ದೇಶ, ನಮ್ಮ ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಅದು ಈ ನಮ್ಮ ಹಬ್ಬ ಹರಿದಿನಗಳು ಪ್ರಾರಂಭ ಆಗುವ ಸಂದರ್ಭದಲ್ಲಿ ಆ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಏನು ಸರ್ಕಾರಿ ಶಾಲಾ ಮೈದಾನಗಳಲ್ಲಿ ಒಂದು ಗಣೇಶೋತ್ಸವ ಅಥವಾ ಕೃಷ್ಣ ಜನ್ಮಾಷ್ಟಮಿ ಅಂತ ಕೆಲವೊಂದಷ್ಟು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು, ಅದು ಎಲ್ಲ ಕಡೆಗಳಲ್ಲಿ ಮಾಡುವುದಿಲ್ಲ. ನಿರ್ದಿಷ್ಟ ಪ್ರದೇಶಗಳಲ್ಲಿ ಕೆಲವೊಂದು ಹಲವಾರು ವರ್ಷಗಳಿಂದ ನಡೀತಿದ್ದಂಥ ಕಾರ್ಯಕ್ರಮಗಳನ್ನು ಈ ಬಾರಿಯಿಂದ ಕಡ್ಡಾಯವಾಗಿ ಮಾಡಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಹಿಂದೂ ದಮನ ನೀತಿಯನ್ನು ಅನುಸರಿಸಿಕೊಂಡು ಬಂದಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಹಿಂದೂಗಳ ವಿರುದ್ಧ ಅನೇಕ ಈ ರೀತಿಯ ಬೇರೆ ಬೇರೆ ರೀತಿಯಲ್ಲಿ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆಯನ್ನು ಮಾಡಿಕೊಂಡು ಬರ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಈ ಏನು ಹಿಂದೂ ಸಮಾಜದ ಕಾರ್ಯಕ್ರಮಗಳನ್ನೇ ಗುರಿಯಾಗಿಸಿಕೊಂಡು ಈ ಉದ್ದೇಶವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಏನು ಹಬ್ಬ ಹರಿದಿನಗಳು ಇನ್ನೂ ಒಂದು ತಿಂಗಳೊಳಗೆ ಎಲ್ಲ ಶುರುವಾಗುವಂತ ಸಂದರ್ಭ ಇರುವ ಕಾರಣ ಇದೇ ಸಂದರ್ಭದಲ್ಲಿ ಅಂತಹ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ಅಂದ್ರೆ ಹಿಂದೂ ಧರ್ಮದ ವಿರುದ್ಧನೇ ಈ ಸರ್ಕಾರ ಕಾರ್ಯಾಚರಣೆ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯುವ ಮೋರ್ಚಾ ವತಿಯಿಂದ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ನಾವು ನಮ್ಮ ಗಣೇಶೋತ್ಸವ ಹಬ್ಬವನ್ನು ದೇಶಾದ್ಯಂತ ಸುಮಾರು 131 ವರ್ಷದಿಂದ ನಮ್ಮ ದೇಶದಲ್ಲಿ 1893ರಲ್ಲಿ ಮೊದಲನೇ ಬಾರಿಗೆ ಗಣೇಶೋತ್ಸವ ಹಬ್ಬವನ್ನು ಬಾಲಗಂಗಾಧರನಾಥ್ ತಿಲಕರು ಸ್ವಾತಂತ್ರ್ಯೋತ್ಸವಕ್ಕೆ ಪೂರಕವಾಗಿ ನಮ್ಮ ಗಣೇಶೋತ್ಸವ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಶುರು ಮಾಡಿದ್ದು. ಅಂತಹ ಸಂದರ್ಭಗಳಲ್ಲಿ ಕೆಲವೊಂದಷ್ಟು ಶಾಲಾ ಮೈದಾನಗಳಲ್ಲಿ, ಅಂದರೆ ಕೆಲವು ಕಡೆಗಳಲ್ಲಿ ಮೈದಾನಗಳ ಕೊರತೆ ಇದ್ದ ಕಾರಣಕ್ಕಾಗಿ ಶಾಲೆಗಳಿಗೆ ರಜೆ ಇರುವ ದಿನಗಳಲ್ಲಿ ನಮ್ಮ ಗಣೇಶೋತ್ಸವದಂಥ ಕಾರ್ಯಕ್ರಮ ಮಾಡ್ತಿದೆ. ಎಲ್ಲಿಯೂ ಕೂಡ ಶಾಲೆಗೆ ರಜೆ ಕೊಟ್ಟು ಆ ಕಾರ್ಯಕ್ರಮ ಮಾಡುವಂಥ ಉದ್ದೇಶ ಎಲ್ಲೂ ಇಲ್ಲ. ಶೈಕ್ಷಣಿಕವಾಗಿ ಯಾವುದೇ ಪಠ್ಯೇತರ ಚಟುವಟಿಕೆಗಳು ಇರುವಂತಹ ಸಂದರ್ಭಗಳಲ್ಲಿ ನಾವು ಈ ಕಾರ್ಯಕ್ರಮ ಮಾಡದಿರುವ ಕಾರಣ ಈ ಸುತ್ತೋಲೆಯನ್ನು ಆದಷ್ಟು ಬೇಗ ಹಿಂಪಡೆದುಕೊಂಡು ಈ ಹಿಂದೂ ಧಾರ್ಮಿಕ ದಮನ ನೀತಿಯನ್ನು ಏನು ಮಾಡ್ತಾ ಇದ್ದಾರೆ ಸರ್ಕಾರ, ಅದನ್ನು ಈ ಮೂಲಕ ನಿಲ್ಲಿಸಬೇಕು ಅಂತೇಳಿ ಗಣವೆತ್ತ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಡಲಿಕ್ಕಿದ್ದೇವೆ. ಹಾಗೆ ಈ ಮೂಲಕ ಇವತ್ತು ನಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ವಿಶ್ವ ಹಿಂದೂ ಪರಿಷತ್ನ ಪುತ್ತೂರು ಜಿಲ್ಲಾ ಕಾರ್ಯದರ್ಶಿಯಾದಂತಹ ನವೀನ್ ನೆರಿಯರವರು ಬಂದಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ತೇವೆ.
ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ವತಿಯಿಂದ ಸರ್ಕಾರದ ಹಿಂದೂ ವಿರೋಧಿ ನೀತಿಯ ವಿರುದ್ಧ, ಸುತ್ತೋಲೆ ವಿರುದ್ಧ ಪ್ರತಿಭಟನೆಯಲ್ಲಿ ನಮ್ಮ ಮಂಡಲದ ಅಧ್ಯಕ್ಷರಂತ ಶ್ರೀನಿವಾಸ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೆಲ್ಲರಿದ್ದಾರೆ, ಹಿಂದೂ ಸಮಾಜವನ್ನು ಪ್ರತಿನಿಧಿಸಿದಂತ ಹಿಂದೂ ಮುಖಂಡರುಗಳೆಲ್ಲ ಇದ್ದಾರೆ.
ಇದು ಯಾವಾಗಿಂದ ಕಾಂಗ್ರೆಸ್ ಸರ್ಕಾರ ಬಂತ ಆವಾಗೆಲ್ಲ ಹಿಂದೂ ವಿರೋಧಿಗಳ ನೀತಿಗಳನ್ನ ಅನುಸರಿಸ್ತಾ ಬಂದಿದೆ. ಸಿದ್ದರಾಮಯ್ಯರ ಮೊದಲ ಸರ್ಕಾರ ಇದ್ದಾಗ ಎಲ್ಲಾ ಗಣೇಶೋತ್ಸವಗಳನ್ನು ಮತ್ತು ಅಷ್ಟಮಿಗಳನ್ನು ಮಾಡಬೇಕಾದ್ರೆ ಬಾಂಡ್ಗಳನ್ನು ಕೊಡಬೇಕು ಅಂತ ಹೇಳಿದ್ರು. ನಮ್ಮ ಹಬ್ಬಗಳನ್ನು ಮಾಡಬೇಕಾದ್ರೆ ನಾವು ನಿಮ್ಮ ಸರ್ಕಾರಕ್ಕೆ ಬಾಂಡ್ ಕೊಡ್ಬೇಕು ನೀವು ಅಂತ ಹೇಳಿ ಒಂದು ರೀತಿ ನಮ್ಮನ್ನ ಧಾರ್ಮಿಕ ನಂಬಿಕೆಗಳಿಗೆ ಅಡಚಣೆ ಉಂಟು ಮಾಡುವಂತಹ ಅಥವಾ ಎಲ್ಲ ಹಿಂದೂಗಳ ಒಟ್ಟಿಗೆ ಸೇರ್ಬಾರದು ಅನ್ನೋ ಮಾನಸಿಕತೆಯ ಒಂದು ರೀತಿಯಾಗಿ ಅದನ್ನು ಮಾಡ್ಲಿಕ್ಕೆ ಹೊರಟಿದ್ರು. ಆದ್ರೆ ಪುನಃ ಈಗ ಈ ಸರ್ಕಾರ ಯಾವುದೇ ಹಿಂದೂ ಆಚರಣೆಗಳನ್ನ, ಗಣೇಶೋತ್ಸವದಂತ ಅಷ್ಟಮಿ ಅಂತ ಆಚರಣೆಗಳನ್ನು ಶಾಲೆಯಲ್ಲಿ ಮಾಡಬಾರ್ದು ಅಂತ ಹೇಳಿ ಸಿದ್ದರಾಮಯ್ಯ ನಾನು ಕೇಳ್ತೇನೆ, ನಿಮ್ದೇ ಸರ್ಕಾರ ಈಗಿನ ಶಾಲೆಗಳ ಪರಿಸ್ಥಿತಿಯನ್ನು ನೀವು ನೋಡಿ. ಹೆಚ್ಚಿನ ಶಾಲೆ ಗಣೇಶೋತ್ಸವ ಅಷ್ಟಮಿಗಳು ಯಾವ ಶಾಲೆಯಲ್ಲಿ ನಡೀತಾ ಇದೆಯೋ ಆ ಶಾಲೆ ಇನ್ನೂ ಚೆನ್ನಾಗಿದೆ ಅಂತ ಆದ್ರೆ ಆ ಸಮಿತಿಗಳು ಕಾರಣ. ಇವತ್ತು ಆ ಶಾಲೆ ಸಂಪೂರ್ಣ ಚಂದದ ಮೇಲ್ಛಾವಣಿ ಇದೆ, ಚಂದ ಪೇಂಟಿಂಗ್ ಆಗ್ತದೆ, ಅಲ್ಲೇನೋ ಹಾಲ್ಗಳು ಕಟ್ಟಿದ್ದಾರೆ ಅಂತಾದ್ರೆ ಆ ಗಣೇಶೋತ್ಸವ ಸಮಿತಿಗಳು, ಅಷ್ಟಮಿ ಸಮಿತಿಗಳು ಕಾರಣ. ಇಡೀ ಸರ್ಕಾರ ನಡೆಸೋದಕ್ಕೆ ಆಗದಂತ ಶಾಲೆಗಳನ್ನ ಆ ಸಮಿತಿಗಳು ನಡೆಸ್ತಾ ಇದೆ. ಹೊಸ ಟೀಚರ್ಸ್ಗಳು, ಯಾರು ಟೀಚರ್ಸ್ ಕಡಿಮೆ ಇದ್ದಾರ ಅಲ್ಲಿ ಟೀಚರ್ಸ್ ಗಳನ್ನ ಹಾಕಿ ಟೀಚರ್ಸ್ ಸಮಿತಿಗಳು ಕೊಡ್ತಾ ಇದ್ದಾರೆ. ಹಾಗಾದ್ರೆ ನೀವು ಯಾವ್ದಕ್ಕೆ ವಿರೋಧ ಮಾಡ್ತಿದ್ದೀರಿ? ಶೈಕ್ಷಣಿಕವಾಗಿ ಮಕ್ಕಳು ಮುಂದೆ ಬರಬಾರ್ದು ನಿಮ್ಮ ಮನಸ್ಸಲ್ಲಿ ಇದೆಯಾ? ಹಾಗಾದ್ರೆ ಹಳ್ಳಿಯ ಶಾಲೆಗಳನ್ನು ಮುಚ್ಚಬೇಕು ಅಂತ ಹೇಳುವ ಮಾನಸಿಕತೆ ನಿಮ್ಮಲ್ಲಿ ಇದೆಯಾ ಅಂತ ನನಗೆ ಅನಿಸ್ತಾ ಇದೆ. ಒಟ್ಟು ಹಿಂದೂಗಳನ್ನ ಒಡಿಬೇಕು, ಹಿಂದೂಗಳ ಒಟ್ಟಿಗೆ ಸೇರಬಾರದು, ಹಿಂದೂಗಳ ಆಚರಣೆಗಳನ್ನು ದಮನಿಸಬೇಕು ಅಂತ ಹೇಳಿ ನಿಮ್ಮ ಆಲೋಚನೆ ಇರ್ಬೋದು ಅಂತ ಅನ್ಕೊಳ್ತೇನೆ. ಇಡೀ ಅವಾಗ ಹೇಳಿದ್ರು, 131 ವರ್ಷದ ಹಿಂದೆ ಗಣೇಶೋತ್ಸವ ಸಾರ್ವಜನಿಕ ಮಾಡುವಂತ ಉದ್ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಸಲುವಾಗಿ. ಹಾಗಾದ್ರೆ ಇಡೀ ಸ್ವಾತಂತ್ರ್ಯ ಹೋರಾಟವನ್ನು ನೀವು ಅಣಗಿಸ್ತಾ ಇದ್ದೀರಿ. ಏನು ಹೇಳ್ತಾ ಇದ್ದೀರಿ ನೀವು, ನಾವು ಕಾಂಗ್ರೆಸ್ನವರು ಸ್ವಾತಂತ್ರ್ಯ ಹೋರಾಟ ಸಲುವಾಗಿ ಹೋರಾಟ ಮಾಡಿದ್ದೀವಿ, ತ್ಯಾಗವನ್ನು ಮಾಡಿದ್ದೀವಿ ಅಂತೇಳಿ. ಈಗ ನಿಮ್ಮ ಈ ಸರ್ಕಾರ ಇಡೀ ಸ್ವಾತಂತ್ರ್ಯ ಹೋರಾಟವನ್ನೇ ಅಣಗಿಸ್ತಿದೆ. ಗಣೇಶೋತ್ಸವಕ್ಕೆ ಅವಕಾಶ ಸಾರ್ವಜನಿಕ ಸ್ಥಳದಲ್ಲಿ ಅಂತೂ ಶಾಲೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶೋತ್ಸವಗಳಿಗೆ ನೀವು ಅಡ್ಡಿ ಮಾಡೋದ್ರ ಮುಖಾಂತರ ಶಾಲೆಗಳಲ್ಲಿ ಆ ಶಾಲೆಯ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ವಿಚಾರಗಳನ್ನ, ಇಡೀ ದೇಶದ ಸಂಸ್ಕೃತಿಗಳನ್ನ, ದೇಶದ ವಿಚಾರಗಳನ್ನ ಕಳಿಸಿಕೊಳ್ಬೇಕಂತಾದ್ರೆ ಖಂಡಿತವಾಗಿಯೂ ನಮ್ಮ ಗಣೇಶೋತ್ಸವ ಬರೀ ಹಿಂದೂಗಳ ಆಚರಣೆ ಅಲ್ಲ. ಎಷ್ಟೋ ಮುಸಲ್ಮಾನರು, ಅಬ್ದುಲ್ ಕಲಾಂರಂತ ವಿಜ್ಞಾನಿಗಳು ದಿನಾಲೂ ಸರಸ್ವತಿ ಪೂಜೆಯಲ್ಲಿ ಪಾಲ್ಗೊಳ್ತಿದ್ರಂತೆ. ಅವರೇ ತಮ್ಮ ಬರಹದಲ್ಲಿ ಹೇಳ್ಕೊಂಡಿದ್ದಾರೆ, ಗಣೇಶೋತ್ಸವದಲ್ಲಿ ಪಾಲ್ಗೊಳ್ತಿದ್ರು. ಇಂಥ ಶಾಲೆಯಲ್ಲಿ ಬಂದ್ರಿಂದಾಗಿ ಅವರು ಇವತ್ತು ಎಲ್ಲರೂ ಅವರನ್ನು ಒಪ್ಪಿಕೊಂಡಿದ್ದಾರೆ. ಇಂಥವ್ರು ನಮ್ಮ ನಿಜವಾಗ್ಲೂ ನಮ್ಮ ದೇಶದಲ್ಲಿ ಮುಂದೆ ಬರಬೇಕು ಅಂತಾದ್ರೆ ನಮ್ಮ ಶಾಲೆಗಳಲ್ಲಿ ಇಂಥ ಸಂಸ್ಕೃತಿಗಳನ್ನ, ಇಂಥ ಆಚರಣೆಗಳನ್ನ, ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಬೇಕು. ಯಾವಾಗೆಲ್ಲ ನಮ್ಮ ಶಾಲೆಗಳಲ್ಲಿ ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ಕಡಿಮೆಗೊಳಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರ ಅವತ್ತಿನ ನಂತರವೇ ಕ್ರಿಮಿನಲ್ಗಳು ಜಾಸ್ತಿ ಆಗಿದೆ. ದೇವರುಗಳ ಮೇಲೆ ನಂಬಿಕೆ ಭಯ ಇಲ್ಲದಂತಾಗಿದೆ. ನೀವು ಅದಕ್ಕೆ ಪ್ರೇರಣೆಯನ್ನು ಕೊಡ್ತಿದ್ದೀರಿ. ಹಿಂದೂ ಸಮಾಜವನ್ನ ಒಡಿಸುವಂತ ನೀತಿಯನ್ನು ಮಾಡ್ತಾ ಇದ್ದೀರಿ. ಮತ್ತು ಮುಸ್ಲಿಂ ಅಧಿಕಾರಕ್ಕೆ ಬಂದ ನಂತರ ಮುಸ್ಲಿಮರ ತುಷ್ಟೀಕರಣ, ನೀವು ಬರೀ ಮುಸ್ಲಿಮರ ಓಟ್ ಮಾತ್ರ ತಗೊಂಡಿದ್ದೀರಿ ಅಂತ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಹಾಗಾದ್ರೆ ಕಾಂಗ್ರೆಸ್ನಲ್ಲಿರುವ ಹಿಂದೂಗಳಿಗೆ ನಾನು ಕೇಳ್ತೇನೆ, ನೀವು ಹಾಕಿದ ಓಟ್ ಹಾಗಾದ್ರೆ ಯಾವ ಕಾರಣಕ್ಕೆ ಸಲುವಾಗಿ ಹಾಕಿದ್ರಿ? ನೀವೇ ನಿಮ್ಮ ನಾನು ಇವತ್ತು ಯಾರು ಇಲ್ಲಿ BJP ಅವರು ಮಾತ್ರ ಗಣೇಶೋತ್ಸವಗಳು ಮಾಡ್ತಾ ಇಲ್ಲ, ಕಾಂಗ್ರೆಸ್ನವರು ಕೂಡ ಪಕ್ಷದಲ್ಲಿದ್ರು ಕೂಡ ಗಣೇಶೋತ್ಸವ ಮಾಡ್ತಾರೆ, ಸರ್ಕಾರಿ ಶಾಲೆಗಳಲ್ಲಿ ಮಾಡ್ತಾರೆ. ಹಾಗಾದ್ರೆ ಅವ್ರಿಗೆ ನೀವೇನ್ ಹೇಳ್ತೀರಿ? ಅಲ್ಲಿಯ ಕಾಂಗ್ರೆಸ್ನ ಮುಖಂಡರು ಆಲೋಚನೆ ಮಾಡ್ಬೇಕಲ್ಲ. ಅವರು ಹೇಳಿರುವಂತ ನೀತಿ ಎಲ್ರಿಗೂ ಇಡೀ ಹಿಂದೂ ಸಮಾಜಕ್ಕೆ ಸಮಸ್ಯೆ ಆಗ್ತಾ ಇದೆ, ಇಡೀ ಗಣೇಶೋತ್ಸವಗಳಿಗೆ ಸಮಸ್ಯೆ ಆಗ್ತಿದೆ. ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ಆಲೋಚನೆ ಮಾಡ್ಬೇಕಾಗಾದ್ರೆ ಈ ತುಷ್ಟೀಕರಣ ಪರಮಾವಧಿ ಇದು. ನೀವು ಎಲ್ಲದಕ್ಕೂ ತಲೆ ಆಡಿಸ್ತಾ ಇದ್ರೆ ಖಂಡಿತವಾಗಿಯೂ ಮುಂದೊಂದು ದಿವಸ ಇಡೀ ಹಿಂದೂ ಸಮಾಜಕ್ಕೆ ಸಮಸ್ಯೆ ಆಗ್ತದೆ, ಕಾಂಗ್ರೆಸ್ಸಿನ ಹಿಂದೂಗಳಿಗೆ ಕೂಡ ಇದು ಸಮಸ್ಯೆ ಆಗ್ತದೆ ಖಂಡಿತವಾಗಿಯೂ. ನಾವು ಯಾರು ನೀವು ಅನ್ಕೊಳ್ಬರ್ಬೋದು ಕಾಂಗ್ರೆಸ್ನಲ್ಲಿ ಇದ್ದ ಕೂಡಲೇ ನಮಗೇನು ಸಮಸ್ಯೆ ಆಗೋದಿಲ್ಲ ಅಂತೇಳಿ. ನಮಗೂ ಬೇಕಾದಷ್ಟು ಉದಾಹರಣೆ ಇದೆ. ಇನ್ನೊಂದ್ಸಲ ಇಲ್ಲಿ ಕೋಮು ಗಲಭೆ ಆದಾಗ ಮುಸಲ್ಮಾನರು ಸುರಿನ ಕಲ್ಲು ಯಾರಿಗೆ ಅಂತ ಹೇಳಿ ಕಾಂಗ್ರೆಸ್ನ ಕಾರಿನ ಹಿಂದೂಗಳ ಕಾರಿನ ಮೇಲೆ ಬಿತ್ತಿತ್ತು. ಅವಾಗ ಹೇಳಿದ್ರಂತೆ ಕಾರಿನ ಇಳಿದು, ನಾನು ನಿಮ್ಮೊಟ್ಟಿಗಿದ್ದೇನೆ ಅಂತೇಳಿ. ಅವ್ರು ನಿಮ್ಮೊಟ್ಟಿಗಿದ್ದಾನೆ ಅಂತ ಕೇಳಲಿಲ್ಲ ಅವ್ರು. ಅವಾಗ ಮೊದಲು ಅವರನ್ನ ಕಾರಿಂದ ಇಳಿಸಿ ಹಾಗೆ ಓಡಿಸಿದ್ರು. ಅವರಿಗೆ ಯಾವ ಮುಸ್ಲಿಮ ತುಷ್ಟೀಕರಣ ಯಾವಾಗ ಜಾಸ್ತಿ ಆಗ್ತಾ ಹೋಗ್ತಾ ಇದೆಯಾ ಅವಾಗೆಲ್ಲ ಇಲ್ಲಿ ಸಮಸ್ಯೆಗಳು ಉದ್ಭವ ಆಗಿದೆ. ಅದರಿಂದಾಗಿ ನಿಮ್ಮ ಈ ತುಷ್ಟೀಕರಣವನ್ನ ನಾವು ಸಹಿಸುವುದಿಲ್ಲ. ಶಾಲೆಗಳಲ್ಲಿ ಮೊದಲಿಂದನೂ ಹೇಗೆ ನಡ್ಕೊಂಡು ಬರ್ತಾ ಇದೆಯಾ ಗಣೇಶೋತ್ಸವಗಳು, ಅಷ್ಟಮಿಗಳು ಹೇಗೆ ನಡ್ಕೊಂಡು ಬರ್ತಾ ಇದೆಯಾ ಹಾಗೆ ನಡ್ಕೊಂಡು ಹೋಗ್ಬೇಕು. ಧಾರ್ಮಿಕ ವಿಧಿವಿಧಾನಗಳನ್ನ ನಾವೇನು ಶಾಲೆಯನ್ನು ಬಂದ್ ಮಾಡಿಸಿ ಪಠ್ಯದ ಚಟುವಟಿಕೆಗಳಿಗೆ ಬಂದು ತೊಂದರೆ ಮಾಡಿ ನಾವೇನು ಇದು ಗಣೇಶೋತ್ಸವ ಸಮಿತಿಗಳು ಮಾಡ್ತಾ ಇಲ್ಲ. ಶಾಲೆಗಳಿಗೆ ಪೂರಕವಾಗಿ ಮಾಡ್ತಾ ಇದ್ದಾರೆ. ಶಾಲೆಗಳಲ್ಲಿ ಅವಾಗ ಹೇಳಿದಾಗೆ ಶಾಲೆಗಳಲ್ಲಿ ಶಾಲೆಗಳ ಪೇಂಟಿಂಗ್ ಒಂದು ವರ್ಷಕ್ಕೊಂದ್ಸಲ ಗಣೇಶೋತ್ಸವ ನೆಪದಲ್ಲಿ ವರ್ಷಕ್ಕೊಂದ್ಸಲ ಪೇಂಟಿಂಗ್ ಆಗ್ತದೆ. ಶಾಲೆಗಳ ಬಾಗಿಲು ಹೋಗಿದ್ರೆ ವರ್ಷಕ್ಕೊಂದ್ಸಲ ಗಣೇಶೋತ್ಸವದ ಅಷ್ಟಮಿ ನೆಪದಲ್ಲಿ ರಿಪೇರಿ ಆಗ್ತದೆ. ಶಾಲೆಗಳಲ್ಲಿ ಬೆಂಚ್ ಡೆಸ್ಕ್ ಇಲ್ಲದೆ ಇದ್ರೆ ಸರ್ಕಾರವನ್ನು ಕಾಯುವುದಿಲ್ಲ, ಆ ಸಮಿತಿಗಳು ಬೆಂಚ್ ಡೆಸ್ಕ್ ಮಾಡ್ತಾ ಈಗ ಮಾಡಿಕೊಡ್ತಾ ಇದ್ದಾರೆ. ಕೆಲವು ಶಾಲೆಗಳಲ್ಲಿ ಶೀಟ್ ಆಗಿ ದೊಡ್ಡ ಹಾಲ್ ಮಾಡಿದ್ದಾರೆ. ವರ್ಷಕ್ಕೆ ಒಂದ್ಸಲ ಗಣೇಶೋತ್ಸವ ನಡೆಯುವಂಥದ್ದು, ಉಳಿದ ವರ್ಷದ ಪೂರ್ತಿ ಆ ಶಾಲಾ ಚಟುವಟಿಕೆ ಬಳಕೆ ಆಗ್ತಾ ಇದೆ. ಅದರಿಂದಾಗಿ ಶಾಲೆಗೆ ಪೂರಕವಾಗಿ ಎಲ್ಲ ಚಟುವಟಿಕೆ ನಡೀತಾ ಇರೋದ್ರಿಂದಾಗಿ ನೀವು ಯಾವುದೇ ಕಾರಣಕ್ಕೂ ತೊಂದರೆಯನ್ನು ಮಾಡಬಾರ್ದು. ಇಂಥದ್ದು ಒಂದು ವೇಳೆ ನಾವು ಪರ್ಮಿಷನ್ಗೆ ಅಥವಾ ಇನ್ಯಾವುದಕ್ಕೂ ಪರವಾನಗಿಗಳಿಗೆ ಬಂದಾಗ ನೀವು ತೊಂದರೆಯನ್ನು ಮಾಡಿದ್ದೀರಿ ಅಂತಾದ್ರೆ ಖಂಡಿತವಾಗಿಯೂ ಗಣೇಶಗಳನ್ನ ಶಾಲೆಯಲ್ಲಿ ಕೂರಿಸುವಂತ ಗಣೇಶಗಳು ತಾಲೂಕು ಆಫೀಸಲ್ಲಿ ಬಂದಿರ್ತವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ನೀವು ಶಾಲೆಯಲ್ಲಿ ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತಾದ್ರೆ ಬೇರೆ ತಗೊಂಡು ಹೋಗುದಿಲ್ಲ, ನಾವು ತಾಲೂಕು ಆಫೀಸಲ್ಲಿ ಬಂದು ಇಟ್ಟಿರ್ತೇವೆ, ನೀವು ಅದಕ್ಕೆ ಜವಾಬ್ದಾರರು. ಅದರಿಂದಾಗಿ ಇದನ್ನ ಪೂರ್ತಿ ನೀವು ಎಚ್ಚರಿಕೆ ಅಂತೇಳಿ ಅನ್ಕೊಂಡು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೂ ಹಿಂದೂಗಳಿಗೆ ಅನ್ಯಾಯ ಆಗುವಂತ ಕೆಲಸಗಳನ್ನು ನೀವು ಮಾಡಬಾರ್ದು ಅಂತ ಹೇಳ್ತಾ ಸರ್ಕಾರದ ಸುತ್ತೋಲೆಯನ್ನ ಕೂಡಲೇ ವಾಪಸ್ ತೆಗೆದುಕೊಳ್ಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ನಿಜವಾಗಿ ಇದು ಯುವ ಮೋರ್ಚಕ್ಕಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಬೇಕಾದಂಥ ಪ್ರತಿಭಟನೆ. ಮೊದಲು ಬಾಂಡ್ ಆಯಿತು, ಬಾಂಡ್ ಆದ ಮೇಲೆ ಶಾಲೆಯಲ್ಲಿ ಮಾಡಬಾರ್ದಾಯಿತು. ಮುಂದಿನ ದಿನಗಳಲ್ಲಿ ಊರಿನಲ್ಲಿ ಗಣಪತಿಯನ್ನು ಇಡಬಾರ್ದು, ಮೊಸರು ಕುಡಿಕೆಯನ್ನು ಮಾಡಬಾರ್ದು, ಶಾರದಾ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳುವಂಥ ಕಾನೂನನ್ನು ತರುವಷ್ಟರ ಮಟ್ಟಿಗೆ ಅಹಿಂದೂ ಮಾನಸಿಕತೆಯ ಸರ್ಕಾರ ಪ್ರತಿಯೊಂದರಲ್ಲಿಯೂ ತಮ್ಮ ಆ ಅಹಿಂದುತ್ವವನ್ನು ತೋರಿಸ್ತಾ ಇದ್ದಾರೆ. ಬಹಳ ಬೇಸರ ಆಗ್ತದೆ ಈ ಸರ್ಕಾರದ ದಮನವಾದಂಥ ನೀತಿ. ನಿನ್ನೆ ಹೇಳ್ತಾ ಇದ್ರು, ಇಡೀ ಒಂದು ಅಧಿವೇಶನಗಳಲ್ಲಿ ಸಮಸ್ಯೆಗಳ ಬಗ್ಗೆ ಚರ್ಚೆ ಇಲ್ಲ, ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ಅವಕಾಶ ಇಲ್ಲ, ಉದ್ದಟತನ ಬಂಡತನದ ಉತ್ತರಗಳು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಜವಾಗಿ ಈಗ ಬಹಳಷ್ಟು ಜನ ಸಮಸ್ಯೆಯಲ್ಲಿ ಇದ್ದಾರೆ. ಅವರ ಯಾವುದೇ ಸಮಸ್ಯೆಗಳಿಗೆ ಕಿವಿಯನ್ನು ಕೊಡದೆ ಈ ರೀತಿಯ ಬಂಡತನದ ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಳ್ತಾ ಇದೆ. ಎಲ್ಲವೂ ನಮ್ಮ ಏನೋ ಒಂದು ಕಾನ್ಸಂಟ್ರೇಷನ್ ಇದೆ, ಅದನ್ನು ಡೈವರ್ಟ್ ಮಾಡುವಂಥ ನಿಟ್ಟಿನಲ್ಲಿ ಇದು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅವರ ಏನು ಹಗರಣಗಳಿದೆ ಇದೆಲ್ಲವನ್ನು ಮುಚ್ಚಿ ಹಾಕಲಿಕ್ಕೆ ಈ ರೀತಿಯ ಹೊಸ ಹೊಸ ಒಂದು ಅವಿಧೇಯ ಕಾನೂನುಗಳನ್ನು ತಂದು ನಮ್ಮ ಮನಸ್ಥಿತಿಯನ್ನು ಬದಲಿಸಿ ಆ ಕಡೆಗೆ ದೃಷ್ಟಿ ಮಾಡುವ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇದು ಬಹಳ ಹೇಯ ಕೃತ್ಯ. ಬಹಳ ಲೋಕಮಾನ್ಯ ಬಾಲಗಂಗಾಧರ ತಿಲಕರ ಬಗ್ಗೆ ಹೇಳಿದರು. ನಿಜವಾಗಿ ಅವರು ನಮ್ಮಲ್ಲಿ ಒಗ್ಗಟ್ಟುತನ ಬರಬೇಕು, ನಮ್ಮಲ್ಲಿ ಐಕ್ಯತೆ ಬರಬೇಕು, ನಮ್ಮಲ್ಲಿ ಸಹೋದರತ್ವ ಬರಬೇಕು, ನಮ್ಮಲ್ಲಿ ಸೌಹಾರ್ದಯುತ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವರೆಲ್ಲ ಒಟ್ಟಾಗಿ ಒಂದು ಗುರಿ ಹತ್ರ ಗಣೇಶ ಆಚರಣೆಯ ಮೂಲಕ ಒಂದು ಗುರಿ, ನಮಗೆ ಸ್ವಾತಂತ್ರ್ಯ ಬೇಕು. ಅದೇ ಸ್ವಾತಂತ್ರ್ಯ ಉದ್ದೇಶದಲ್ಲಿ ಆದಂಥ ಗಣೇಶೋತ್ಸವ ಈಗ ಸ್ವಾತಂತ್ರ್ಯವನ್ನು ಮೊಟಕು ಮಾಡಿಕೊಂಡು, ಸ್ವಾತಂತ್ರ್ಯವನ್ನು ನಮಗೆ ತೆಗೆದು ನಮ್ಮಲ್ಲಿ ಪುನಃ ಹಿಂದೂ ಬೇರೆ, ಮುಸ್ಲಿಂ ಬೇರೆ, ಕ್ರಿಶ್ಚಿಯನ್ ಬೇರೆ ಮಾಡಬೇಕು ಅಂತ ಹೇಳುವಂಥ ಮಾನಸಿಕತೆಯನ್ನು ತರ್ತಾ ಇರುವಂಥದ್ದು ಸರ್ಕಾರ. ಯಾವುದೇ ರಾಜಕೀಯ ಪಕ್ಷ ಅಲ್ಲ, ಇದು ಸರ್ಕಾರ. ಸರ್ಕಾರದ ಈ ನೀತಿ ಖಂಡಿತವಾಗಿ ನಾವು ಅನ್ಯೋನ್ಯವಾಗಿ ಇರಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇದೆಲ್ಲ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಹಬ್ಬ ಹರಿದಿನಗಳಿಗೆ ತೊಂದರೆಯನ್ನು ಕೊಟ್ಟರೆ ನಾವು ಉಗ್ರರಾಗ್ತೇವೆ, ನಾವು ವಿಚಲಿತರಾಗ್ತೇವೆ, ಮತ್ತೆ ನಮ್ಮ ಕೋಮು ಭಾವನೆಗಳ ಉದ್ದೀಪನ ಆಗಿ ಗ್ರಾಮದಲ್ಲಿ ಸ್ವಾಸ್ಥ್ಯ ಹಾಳಾಗ್ತದೆ. ಇದು ಗ್ರಾಮದ ಸ್ವಾಸ್ಥ್ಯವನ್ನು ಹಾಳು ಮಾಡಲಿಕ್ಕೆ ಕೊಟ್ಟಿರುವಂಥ ಒಂದು ಈ ಕಾನೂನು. ಹಾಗಾಗಿ ಗ್ರಾಮದ ಸಹೋದರತ್ವ ಇರಬೇಕು, ಸ್ವಾಸ್ಥ್ಯ ಇರಬೇಕು, ನಾವೆಲ್ಲ ಅವಿನಾಭಾವವಾಗಿ ಅಣ್ಣ ತಮ್ಮಂದಿರ ನಿಟ್ಟಿನಲ್ಲಿ ಇರಬೇಕು ಅಂತ ಹೇಳಿದರೆ ಈ ರೀತಿಯ ಸಣ್ಣ ಸಣ್ಣ ಮಾನಸಿಕತೆಯನ್ನು ಬಿಟ್ಟು ನಾವೆಲ್ಲ ಒಂದೇ ಅಂತ ಹೇಳುವಂಥ ನಿಟ್ಟಿನಲ್ಲಿ ಇಡೀ ಭಾರತ ದೇಶದಲ್ಲಿ ಒಂದು ಹಿಂದುವಾಗಿ ಈ ಒಂದು ಹಬ್ಬ ಹರಿದಿನಗಳು ಮಾಡಲಿಕ್ಕೆ ಇಷ್ಟು ಅಡೆತಡೆ ಆದರೆ ನಾವಿನ್ನು ಪಾಕಿಸ್ತಾನ ಅಥವಾ ಬೇರೆ ದೇಶಗಳಲ್ಲಿ ಹೋದರೆ ಏನು ಗತಿ ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವನಿಗೆ ಇದು ಯಾವುದೇ ಇಲ್ಲ. ಆದರೆ ನಾವು ಪ್ರಾಮಾಣಿಕವಾಗಿ ಸರ್ಕಾರದ ಯಾವುದೇ ಅನುದಾನವನ್ನು ತೆಗೆದುಕೊಳ್ಳದೆ ನಮ್ಮ ನಮ್ಮ ಕಿಸೆಯಿಂದ ಸಾರ್ವಜನಿಕ ದೇಣಿಗೆಯನ್ನು ಒಳ್ಳೆಯ ಭಾವನೆಗಳ ಜೊತೆಗೆ ಇದನ್ನು ಸೇರಿಸಿ ಮಾಡುವಂಥ ಹಬ್ಬಗಳಿಗೂ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗಿ ಇದು ಬಹಳ ಹೇಯ ಕೃತ್ಯ. ಹಾಗಾಗಿ ಇದೆಲ್ಲವನ್ನು ಬಿಟ್ಟು ಇಡೀ ಎಲ್ಲ ಸಮಾಜಕ್ಕೂ ಕೂಡ ಅವರವರ ಹಬ್ಬದ ಹರಿದಿನಗಳನ್ನು ಆಚರಿಸಲಿಕ್ಕೆ ಅವಕಾಶಗಳನ್ನು ಕೊಡಬೇಕು, ಸ್ವಾತಂತ್ರ್ಯವನ್ನು ಕೊಡಬೇಕು. ಅವರವರ ಭಾವನೆಗಳಿಗೆ ಒಟ್ಟು ವ್ಯಕ್ತಿ ಸ್ವಾತಂತ್ರ್ಯವನ್ನು ಕೂಡ ಇದರಲ್ಲಿ ಹಾಳು ಮಾಡುವಂತ ಒಂದು ಕಾನೂನಾಗಿದೆ. ಹಾಗಾಗಿ ಇದನ್ನು ತಕ್ಷಣ ಹಿಂದೆ ತೆಗೆದುಕೊಂಡು ನಮಗೆಲ್ಲ ಹಬ್ಬ ಹರಿದಿನಗಳ ಮಾಡಲಿಕ್ಕೆ ಸಾರ್ವಜನಿಕ ಸ್ಥಳವಾದಂತಹ ಶಾಲೆಗಳಲ್ಲಿ ಶಾಲೆಯ ಅಭಿವೃದ್ಧಿಯ ನಿಟ್ಟಿನಲ್ಲಿ ಸಾರ್ವಜನಿಕ ಸಂಸ್ಥೆಗಳು ಎಷ್ಟು ಮುಖ್ಯವೋ ಊರಿನವರು ಕೂಡ ಮುಖ್ಯ. ಊರಿನವರ ಭಾವನೆ ಇದ್ರೆ ಈ ರೀತಿಯ ಕಾರ್ಯಕ್ರಮಗಳಾದ್ರೆ ಭಾವನೆಗಳು ಜೊತೆಗೆ ಬರ್ತದೆ, ಸಹಕಾರಗಳು ಕೂಡ ಸಿಗ್ತದೆ. ಅದೆಲ್ಲವನ್ನು ಹಾಳು ಮಾಡಿಕೊಂಡು ಬರೇ ಶಾಲೆ SDMC ಇದ್ರೆ ಖಂಡಿತ ಒಂದು ಶಾಲೆಯನ್ನು ನಡೆಸಲಿಕ್ಕೆ ಆಗುದಿಲ್ಲ. ಈ ರೀತಿಯ ಸಾರ್ವಜನಿಕರು ಸೇರಿದಾಗ ಮಾತ್ರ ಆ ಶಾಲೆ ನಡೆಸಲಿಕ್ಕೆ ಆಗ್ತದೆ. ಹಾಗಾಗಿ ಈ ರೀತಿಯ ಸೂಕ್ಷ್ಮತೆಗಳನ್ನು ಗಮನಿಸಿ ನಮಗೆ ಈ ಹಬ್ಬ ಹರಿದಿನಗಳನ್ನು ಮಾಡಲಿಕ್ಕೆ ಶಾಲೆಗಳಲ್ಲಿ ಮತ್ತು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ವಿನಂತಿಸ್ತಾ ಇದ್ದೇನೆ. ತಾಲೂಕಿನ ದಂಡಾಧಿಕಾರಿಯವರ ಗಮನಕ್ಕೆ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಏನು ರಾಜ್ಯ ಸರ್ಕಾರ ನಮ್ಮ ಹಬ್ಬ ಹರಿದಿನಗಳನ್ನು ಸರ್ಕಾರ ಶಾಲೆಗಳಲ್ಲಿ ಮಾಡಬಾರ್ದು ಅಂತ ಹೇಳುವಂತ ಕಾನೂನನ್ನು ಪ್ರಸ್ತುತವಾಗಿ ಮಾಡಿದೆ. ಅದರ ವಿರುದ್ಧ ಯಾಕಂದ್ರೆ ಅವಕಾಶಗಳನ್ನು ಕೊಡಬೇಕು ಅಂತ ಹೇಳುವಂತ ಮನವಿಯನ್ನು ರಾಜ್ಯಪಾಲರಿಗೆ ಮಾಡುವ ಮೂಲಕ ನಿಮ್ಮ ಮೂಲಕ ಈ ಒಂದು ಮನವಿಯನ್ನು ಕೊಡ್ತೇವೆ. ಮನವಿಯನ್ನು ವಾಚಿಸಬೇಕು ಅಂತ.
ಘನತೆವೆತ್ತ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರ ಸನ್ನಿಧಾನಕ್ಕೆ ಮಾನ್ಯ ತಹಶೀಲ್ದಾರರು, Belthangady ತಾಲೂಕು ಇವರ ಮೂಲಕ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ Belthangady ಮಂಡಲ ಇವರಿಂದ. ವಿಷಯ: ಸರಕಾರಿ ಶಾಲೆಗಳಲ್ಲಿ ಗಣೇಶೋತ್ಸವ, ಶಾರದೋತ್ಸವ, ಮೊಸರು ಕುಡಿಕೆ ಸಹಿತ ಹಿಂದೂ ಹಬ್ಬಗಳ ಆಚರಣೆಗಳು ನಡೆಯದಂತೆ ತಡೆ ಹಿಡಿದ ಕರ್ನಾಟಕ ಸರ್ಕಾರದ ವಿರುದ್ಧ. ಗೌರವಾನ್ವಿತರೆ, ಅನಾದಿ ಕಾಲದಿಂದಲೂ ಕರ್ನಾಟಕ ಸರ್ಕಾರದ ಸರಕಾರಿ ಶಾಲೆಗಳ ಮೈದಾನದಲ್ಲಿ ಆಚರಿಸಿಕೊಂಡು ಬರುತ್ತಿದ್ದ ಹಿಂದೂ ಹಬ್ಬ ಹರಿದಿನಗಳು ರಾಷ್ಟ್ರೀಯ ಅಸ್ಮಿತೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬರುತ್ತಿವೆ ಹಾಗೂ ಸಮಾಜದ ಒಗ್ಗಟ್ಟಿಗೆ ಪೂರಕವಾಗಿವೆ. ಆದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ತನ್ನ ರಾಜಕೀಯ ಓಟಿನ ಲಾಭಕ್ಕಾಗಿ ಕೆಲವೊಂದು ಸಮುದಾಯಗಳನ್ನು ತುಷ್ಟೀಕರಿಸುವ ಎಲ್ಲ ಕೆಲಸಗಳನ್ನು ಮಾಡುತ್ತಿದೆ. ಆದರೆ ಅದರ ಒಂದು ಭಾಗವಾಗಿ ಇತ್ತೀಚೆಗೆ ಸರ್ಕಾರಿ ಶಾಲಾ ಮೈದಾನಗಳಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು ನಡೆಸಲು ಕಡ್ಡಾಯವಾಗಿ ಅನುಮತಿ ನೀಡಬಾರದು ಎಂಬುದಾಗಿ ಸುತ್ತೋಲೆ ಹೊರಡಿಸಿದ್ದು, ಒಂದು ವೇಳೆ ಅಂತಹ ಕಾರ್ಯಕ್ರಮಗಳು ನಡೆದಲ್ಲಿ ಶಾಲಾ ಮುಖ್ಯಸ್ಥರು ಹಾಗೂ ಶಿಕ್ಷಣ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವುದೆಂದು ಸೂಚಿಸಿರುತ್ತದೆ. ಸರ್ಕಾರಿ ಶಾಲೆಗಳ ಮೈದಾನಗಳು ಕೇವಲ ಸರ್ಕಾರದ ಸೊತ್ತು ಮಾತ್ರವಾಗಿರುತ್ತದೆ.
ವಾಗಿರದೆ ಅದು ಸಮಾಜಕ್ಕೆ ಸೇರಿದ ಸಾರ್ವಜನಿಕ ಸ್ವತ್ತುಗಳಾಗಿರುತ್ತವೆ. ಅಲ್ಲದೆ ಶಾಲಾ ಮೈದಾನಗಳಲ್ಲಿ ನೂರಾರು ವರ್ಷಗಳಿಂದ ನಡೆದು ಬರುತ್ತಿರುವ ಧಾರ್ಮಿಕ ಕಾರ್ಯಕ್ರಮಗಳು ಯಾವುದೇ ರೀತಿಯ ಅಶಾಂತಿಗೂ ಕಾರಣವಾದ ಯಾವುದೇ ಉದಾಹರಣೆಗಳು ಇರುವುದಿಲ್ಲ. ಬದಲಾಗಿ ಸಮಾಜದಲ್ಲಿ ಒಗ್ಗಟ್ಟನ್ನು ಹಾಗೂ ದೇಶಪ್ರೇಮವನ್ನು ಬೆಳೆಸುವ ಕಾರ್ಯವನ್ನು ಮಾಡುತ್ತಾ ಬಂದಿರುತ್ತೇವೆ. ಅಲ್ಲದೆ ಅಂತಹ ಕಾರ್ಯಕ್ರಮಗಳು ಶಾಲಾ ದಿನಗಳಲ್ಲಿ ನಡೆಯುವುದಿಲ್ಲವಾದ್ದರಿಂದ ಶಾಲೆಗಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಯಾವುದೇ ರೀತಿಯ ಅಡ್ಡಿಯನ್ನು ಉಂಟು ಮಾಡುವುದಿಲ್ಲ. ಹೀಗಿದ್ದು ಏಕಾಏಕಿಯಾಗಿ ಸಮಾಜದಲ್ಲಿ ಗೊಂದಲವನ್ನು ಸೃಷ್ಟಿಸುವ ಹಾಗೂ ಹಿಂದೂ ಸಮಾಜವನ್ನು ತುಳಿಯುವ ಮೂಲಕ ಯಾರನ್ನೋ ಓಲೈಕೆ ರಾಜಕೀಯ ಲಾಭ ಗಳಿಸುವ ಏಕೈಕ ಉದ್ದೇಶದಿಂದ ಈ ಸುತ್ತೋಲೆಯನ್ನು ಹೊರಡಿಸಲಾಗಿದ್ದು, ಆ ಸುತ್ತೋಲೆಯನ್ನು ಭಾರತೀಯ ಜನತಾ ಪಾರ್ಟಿ Belthangady ಮಂಡಲ ಯುವ ಮೋರ್ಚಾ ತೀವ್ರವಾಗಿ ಖಂಡಿಸುತ್ತದೆ ಮತ್ತು ತಕ್ಷಣ ಸದ್ರಿ ಸುತ್ತೋಲೆಯನ್ನು ಹಿಂಪಡೆದುಕೊಳ್ಳುವಂತೆ ಸರ್ಕಾರವನ್ನು ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ಈ ಸುತ್ತೋಲೆಯನ್ನು ತಕ್ಷಣ ಹಿಂದೆಗೆದುಕೊಳ್ಳದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಗೊಂದಲ ಮತ್ತು ಅಶಾಂತಿ ನಿರ್ಮಾಣವಾಗುವ ಎಲ್ಲ ಸಾಧ್ಯತೆಗಳು ಇರುತ್ತವೆ. ಹಾಗೂ ಸುತ್ತೋಲೆಯ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ನ್ಯಾಯಯುತ ಹಾಗೂ ಕಾನೂನುಬದ್ಧ ರೀತಿಯ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ನಡೆಸಲಿದೆ ಎಂಬುದನ್ನು ಸಹ ಈ ಮೂಲಕ ತಮ್ಮ ಗಮನಕ್ಕೆ ತಿಳಿಸಬಯಸುತ್ತೇವೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸ.